ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೋಲಾರ ಜಿಲ್ಲೆಯ ಕೆಜಿಎಫ್ ಸಮೀಪದ ಕಾವೇರಿ ನಗರದಲ್ಲಿ ನಿನ್ನೆ ಸಂಚರಿಸಿತು. ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಸ್ಥಳದಲ್ಲಿಯೇ ಉಚಿತ ಗ್ಯಾಸ್ ಒಲೆ ವಿತರಿಸಲಾಯಿತು. ಇದೇ ವೇಳೆ ಆರೋಗ್ಯ ತಪಾಸಣೆ ಕೂಡ ನಡೆಸಲಾಯಿತು.
ತಗೊಂಡಾಗ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಅವ್ರನ್ನೇ ನೀವೇನೋ ತಪ್ಪಿಸ್ಕೊ
நீ ஃபார்ம் குடுத்துட்டு வந்துக்கிறியா நீ?
ಬೇಕಾದ್ರೂ ತಗೋಬಹುದು. ಹೆಣ್ಮಕ್ಳು ಸ್ಪೆಷಲಿ, ಗಂಡ್ ಮಕ್ಳಿಗಿಲ್ಲ.
ಇದು ಉಜ್ವಲ ಯೋಜನಾ ನಮಗೆ.
ದೂರದರ್ಶನದೊಂದಿಗೆ ಫಲಾನುಭವಿ ಕವಿತಾರಾಣಿ, ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಮನೆಯ ಹೊರಗೆ ಮತ್ತು ಒಳಗೆ ಕೆಲಸ ಮಾಡುವುದು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ನಾವು ನಂತರ ಹೆಣ್ಮಕ್ಳಿಗೆಲ್ಲ ಮೊದಲು ಒಲೆಯಿಂದ ಕೆರೋಸಿನಿಂದ ಅಡುಗೆ ಆಗ್ತಾಯಿತ್ತು, ತುಂಬ ಕಷ್ಟ. ಆದರೆ ಇವಾಗ ನಮ್ಮ ಮೋದಿಯವರು ನಮಗೆ ಉಜ್ವಲ ಯೋಜನಾ ಉಚಿತ ಕೊಟ್ಟಿದ್ದಾರೆ. ತುಂಬ ಸಹಾಯ ಆಗುತ್ತೆ ನಮಗೆ. ಇವಾಗ ಕಷ್ಟ ಏನು ಗೊತ್ತಿಲ್ಲ ನಮಗೆ. ಮೊದಲು ತುಂಬ ಕಷ್ಟ, ಕೆರೋಸಿನ್ ಸಿಕ್ಕೋದೇ ನಮಗೆ ಕಷ್ಟ, ಒಲೆಯಲ್ಲೇ ಅಡುಗೆ ಮಾಡ್ತಾ ಇದ್ದೀವಿ. ಆದರೆ ಇವಾಗ ನಮಗೆ ಕಷ್ಟನೇ ಗೊತ್ತಿಲ್ಲ.
ಅಂದ್ರೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಂತ ಹೇಳ್ಬಿಟ್ಟು.
ವೈದ್ಯಾಧಿಕಾರಿ ಡಾ ಆಶಾ, ಅನಾರೋಗ್ಯಕ್ಕೆ ಒಳಗಾಗುವ ಬಡವರಿಗೆ ಆಯುಷ್ಮಾನ್ ಕಾರ್ಡ್ ಹೆಚ್ಚು ಉಪಯುಕ್ತವಾಗಲಿದೆ ಎಂದರು.
ಸೊ ಅದರಲ್ಲಿ BPL card ಅವ್ರಿಗೆ 5 ಲಕ್ಷ ಕೊಡ್ತಾರೆ ಒಂದು ಕುಟುಂಬಕ್ಕೆ. ಯಾರಿಗೆ ಆದ್ರೂ ಮಾಡ್ಕೋಬಹುದು ಒಂದು ಕುಟುಂಬಕ್ಕೆ. ಅದೇನ್ ರಿನ್ಯೂವಲ್ ಬೇಕಾಗಿಲ್ಲ, ವರ್ಷ ವರ್ಷ ನೀವೇನ್ ಕಟ್ಬೇಕಾಗಿಲ್ಲ. ನಮ್ಗೆ ಇಲ್ಲಿ ಪ್ರಧಾನಮಂತ್ರಿದವ್ರು ಏನ್ ಮಾಡಿದ್ದಾರೆ, ಫ್ರೀ ಆಗಿ ಒಂದು ಬಡವ ಕುಟುಂಬಕ್ಕೆ 5 ಲಕ್ಷ ಕೊಡ್ತಾ ಇದ್ದಾರೆ. ಆಮೇಲೆ ಅದರಲ್ಲಿ 3-4 ಹಂತ ಇದೆ ನಮ್ದು ಕಾರ್ಡಲ್ಲಿ. ಪ್ರಥಮ, ದ್ವಿತೀಯ, ತೃತೀಯ ಹಾಗೆ ಎಮರ್ಜೆನ್ಸಿ ಅಂತ ಹೇಳ್ಬಿಟ್ಟು. ಪ್ರಥಮ, ದ್ವಿತೀಯ ಬಂದ್ಬಿಟ್ಟು ನಮ್ಮ ಆರೋಗ್ಯ ಕೇಂದ್ರಗಳಲ್ಲಿ, ಸಮುದಾಯ ಕೇಂದ್ರಗಳಲ್ಲಿ ಹಾಗೂ ನಮ್ಮ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡಿತೀವಿ.
ವಿಕಸಿತ ಭಾರತ
ಬ್ಯಾಂಕ್ ವ್ಯವಸ್ಥಾಪಕ ಮನೋಜ್, ಉಜ್ವಲ, ಮುದ್ರಾ, ಪಿಎಂ ಸುರಕ್ಷಾ, ಪಿಎಂ ಕಿಸಾನ್ ಯೋಜನೆಗಳು ಜನರು ಆರ್ಥಿಕವಾಗಿ ಸದೃಢರಾಗಲು ಕಾರಣವಾಗಿದೆ ಎಂದು ತಿಳಿಸಿದರು.
ಕೊಲಾಬ್ರೇಷನ್ ಆಗಿರೋ ಸ್ಕೀಮ್ಸ್ ಏನೇನಿದೆ ಅದೆಲ್ಲ ಎಷ್ಟು ಚೆನ್ನಾಗಿದೆ ಅಷ್ಟು ಚೆನ್ನಾಗಿ ನಾವು ಇಂಪಾರ್ಟೆನ್ಸ್ ಅಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ. PM Pradhan Mantri Jeevan Jyoti Bima ಯೋಜನೆ ಆಗಲಿ, ಚಂದನ್ ಖಾತೆ ಬಗ್ಗೆ ಆಗಲಿ, ಸುರಕ್ಷಾ ಬಿಮಾ ಯೋಜನೆ ಆಗಲಿ, ಈಗ ಎಷ್ಟು ಜನರು ಲಬ್ಧಿ ಹೊಂದಿದ್ದಾರೆ ಎಲ್ಲ ಡೀಟೇಲ್ಸ್ ಎಲ್ಲ ಈ ಸ್ಕೀಮಲ್ಲಿ.